ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಪ್ರಿಯ ವೀಕ್ಷಕರೇ, ನನ್ನ ಜೊತೆಗೆ ಇವತ್ತಿನ ದಿವಸ ಗೊಲ್ಲರಿದ್ದಾರೆ. ಆ ಗೊಲ್ಲರ ಬದುಕು ಹೇಗಿರುತ್ತೆ? ಕನಿಷ್ಠ ಏನೂ ಇಲ್ಲ ಅಂತಂದ್ರೆ 200 ಹಸುಗಳನ್ನ ಸಾಕಿದ್ದಾರೆ. ತಲೆತಲಾಂತರ ಒಂದು 20 ವರ್ಷದಿಂದ ಈ ಬದುಕನ್ನ ಮಾಡ್ಕೋತ ಬಂದರ. ಗೊಲ್ಲರ ಬದುಕು ಹೇಗಿರುತ್ತೆ ಅನ್ನೋದರ ಕುರಿತು ಒಂದಷ್ಟು ವಿಚಾರವನ್ನ ಕಲೆ ಹಾಕುವಂತ ಪ್ರಯತ್ನವನ್ನ ಮಾಡೋಣ. ಬನ್ನಿ ವೀಕ್ಷಕರೇ, ಅವ್ರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ಕಾರ ರೀ.
ನಮಸ್ಕಾರ ರೀ.
ರೀ.
ಆರಾಮದೇವಿ.
ಬರ್ರಿ.
ಬರ್ರಿ.
ಏನ್ ಇಷ್ಟೊಂದು ಇವನ್ ಸಾಕಿರಲ್ಲ ಆಕಳ?
ಮತ್ ಏನ್ ಮಾಡ್ತೀರಿ, ಬಡತನದಲ್ಲೇ ಬಾಳ ಸಾಕಿ ಬಿಟ್ಟಿವ್ರಿ. ಮತ್ ಏನ್ ಮಾಡನ್ರಿ?
ಯಾವಾಗಿಂದ ಸಾಕಿರಿ ಇವನ್ನ?
ಈಗ 20 ವರ್ಷ ಆತ್ ನೋಡ್ರಿ ಸಾಕಿ.
20 ವರ್ಷ?
ಹೌದ್ರಿ.
20 ವರ್ಷದಿಂದ. ಅವಾಗ ಎಷ್ಟಿದ್ವು ಅವಾಗ?
ಅವಾಗ ಬಾಳ ಇದ್ದಿಲ್ರಿ, ಸ್ವಲ್ಪ ಸ್ವಲ್ಪ ಇದ್ದವ್ರಿ.
ಸ್ವಲ್ಪ ಸ್ವಲ್ಪ ಅಂದ್ರೆ ಯಾವ ಹೆಂಗ್ ಸ್ಟಾರ್ಟ್ ಆಗ್ತಿದ್ದು?
ಸ್ವಲ್ಪ ಅಂದ್ರ 10.
ಎಷ್ಟು ಆಕಳದಿಂದ ಶುರು ಮಾಡಿದ್ರಿ ಇದನ್ನ?
ಇದನ್ನ ಈಗ 20 ವರ್ಷದಿಂದನ ತಾಟ ಆಗಿರೋದ್ರಿ ಇದು.
ಹ್ಮ್ ಹ್ಮ್ ಹ್ಮ್
ಮೊದಲು ಏನೈತಲ್ಲ, ಸುಮ್ಮನ ಸ್ವಲ್ಪ ಆಗ 10 5 10 5 ಇಷ್ಟರಲ್ಲಿಂದ ನಾಗ ಹೊಂಟಿದ್ವಿ.
ಮೊದಲು ತಂದಿದ್ದು ಎಷ್ಟು? ಮೊದಲು ಎಷ್ಟಿದ್ವು ಆಕಳ?
ಮೊದಲು ಬಾಳ ಇದ್ದಿಲ್ರಿ, ಒಂದ್ 10 ಇದ್ದು.
10 ಇದ್ವು ಮನೆಗ. 10 ಇದ್ವು ಅವಾಗ.
ಮನ್ಯಾಗ ಇದ್ದು.
10 ಆಕಳದಿಂದ ಶುರು ಆಗ್ತಿದ.
ಹ್ಮ್.
ಹ್ಮ್ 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 ಎದಕ್ಕೆ ಇಷ್ಟು ಆಕಳ ಮಾಡ್ಬೇಕಂತ ಆಸೆ ಆತ ಅಂತ?
ಆಗ ಮತ್ತೆ ಮತ್ತೆ ಬಾಳ ಈಗ ಒಬ್ರ ಹೊಲಕ್ಕ ಕೂಲಿ ಹೋಗಲಾರ್ದ ಇವನ್ ಕಾಯ್ಕೊಂತ ಹೊಂಟು ಬಿಟ್ಟಾರ ಅಂತಂದ್ ಮಾಡಿವ್ರಿ.
ಹ್ಮ್ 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 ನೀವ ಮಾಡಿರಿ ಇವನ್ನೆಲ್ಲ ಫಸ್ಟ್?
ಇಷ್ಟ ನೋಡ್ರಿ. ನಾವ ಮಾಡಿವ್ರಿ.
ಏನಂತಾರ, ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ನಾಗಪ್ಪ ಅಂತಾರ್ರಿ.
ನಾಗಪ್ಪರ.
ಹೌದು.
ನಿಮ್ಮೂರು?
ನಾವ್ ಮಾಟಲ್ದಿನ್ರಿ.
ಮಾಟಲದಿನ್ನೇರು.
ಹೌದ್ರಿ.
ಹ್ಮ್ ಹ್ಮ್ ಇಲ್ಲಿ ಹೊಲ್ದಾಗ ಹಾಕ್ಬಿಡ್ತೀರಿ ಈ ತರ?
ಹ್ಞೂ, ಹೊಲ್ದಾಗ ಇರ್ತಾವ.
ಈ ಅವನ್ನ ಮಾತಾಡ್ತಾವಂತಲ್ಲ ಅವು ಹಿಂಗ್ ಕರೆದ್ರ ಬರ್ತಾವಂತಲ್ಲ?
ಹಾ, ಕಾರ್ದಲ್ಲಿ ಬರ್ತಾವ್ರಿ.
ನೀವ್ ಹೆಸರಿಟ್ಟು ಅವ್ ಏನೋ ಇಟ್ಟಿರ್ತೀರಿ ಅಂತಲ್ಲ, ಅದು ವಿಶೇಷ ಬರ್ತಾವ?
ಹಾ, ಕಾರ್ದಲ್ಲಿ ಬರ್ತಾವ್ರಿ. ಹಾ, ಬರ್ತಾವ.
ಈಗ ಅಲ್ಲಿ ಒಂದ್ ಪ್ರಯೋಗ ಮಾಡೋಣ.
ಮಾಡ್ರಿ, ಮಾಡ್ತಾವ.
ಅಲ್ಲ, ನಾನಲ್ಲ, ಈಗ ನನಗೇನ್ ರೂಢಿ ಇರ್ತಾವ, ನಿಮಗ್ ಇರ್ತಾವ?
ಹಾ, ಆವತ್ತು ಖರ್ಚು ತಗೊಳ್ರಿ ಅದು.
ಕರಿತೇನಲ್ಲ.
ಹ್ಮ್.
ಹಾ ಹಾ ಇವನ್ನೆಲ್ಲ ಯಾರು ಕಾಯ್ತಾರ?
ದನ ಈಗ ಬಿತ್ತ ಹೊತ್ನ್ಯಾಗ ಆತ್ನ ರೀ ಕಾಯ.
ಯಾರು?
ಅಲ್ಲ, ಆತನ ಹೆಸರು ದೇವಪ್ಪ ರೀ.
ದೇವಪ್ಪ ನಿಮ್ ಮಗ?
ಹಾ, ಮಗ ರೀ.
ಹ್ಮ್ ಹ್ಮ್ ಆತನ ಮಾತಾಡ್ಸನ್ರ?
ಹಾ, ಮಾತಾಡ್ರಿ. ಹತ್ತಿಗೆ ಹಾಕ್ತಿವ್ರಿ, ಎಲ್ಲಿ ಹೊಲ್ದಾಗಾರ ಹಾಕ್ತಿವ್ರಿ.
ಅಲ್ಲ. ಹ್ಮ್ ಹ್ಮ್
ಅವ ಐತಲ್ಲ 1200 1400 ಕೊಡ್ತಿರ್ತಾರ್ರಿ.
1200 1400 ಕೊಡ್ತಾರ.
ಹಾ, ಕೊಡ್ತಿರ್ತಾರ.
ಯಾವ ಒಂದ್ ತಿಂಗಳ ಕನಪ?
ಇಲ್ರಿ, ಒಂದ್ ದಿನದ ರೀ.
ಒಂದ್ ದಿನದ 1200 ರೂಪಾಯಿ.
ಒಂದ್ ದಿನ. ಹಾ.
ಹ್ಮ್ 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 ಹ್ಮ್
ಮತ್ತೆ ಕೊಟ್ರೈತೆ, ಮತ್ತೆ ಅವ್ರಿಗೆ ಹೊಟ್ಟೆ ಜೀವನ ಆವಾಗ ಐತಲ್ರಿ.
ಹ್ಮ್
ಅವ್ರು ತಮ್ಮ ತಮ್ಮ ಹೊಟ್ಟೆ ಜೀವನ ಮಾಡ್ಕೊಂತ ಹೊಂಟ್ ಬಿಟ್ಟಾರ್ರಿ.
ಹ್ಮ್ ಈಗ ಅವ್ರ ಅಲ್ಪ ಈಗಂತರೂ ರೊಕ್ಕ ಐತೆ ಕೊಡ್ತಾರ.
ಮತ್ತೆ ಏನ್ರಿ ಇಷ್ಟ ಹೊಂಟ್ ಬಿಟ್ರ. ಹ್ಮ್.
ಹಿಂದಿನ ಕಾಲದಾಗ ಏನ್ ಕೊಡ್ತಿದ್ರ?
ಹಿಂದಿನ ಕಾಲದಾಗ ಏನ್ ಕೊಡ್ತದ್ರಿ ಅವ ಜೋಳದ ಕಾಳ್ರಿ.
ಎಷ್ಟ್ ಸೇರ್ ಕೊಡ್ತಿದ್ರ?
ಅವ 10 ಸೇರ 20 ಸೇರ, ಬಾಳ ಇದ್ರ 20 ಸೇರ, ಸ್ವಲ್ಪ ಇದ್ರ 10 ಸೇರ 5 ಸೇರ ಇದ್ರಂತಾಗ ಆಗ.
ಹ್ಮ್ ಹ್ಮ್ ಒಟ್ಟು ಒಂದ್ ದಿನ ಹಿಂಗ್ ತಬ್ಬಿದೇವಪ್ಪ ಅಂದ್ರ ಒಂದ್ 20 ಸೇರ್ ಕಾಳು ಕೊಡ್ಬೇಕು ಅವ್ರು.
ಹಾ, ಕೊಡ್ತದ. ಹ್ಮ್, ಕೊಡ್ತದ.
ಈಗಿನ ಕಾಲದಾಗ ಏನೈತೆ, ಒಂದ್ 1200 ರೂಪಾಯಿ ಕೊಡ್ತಾರ, 1200 ರೂಪಾಯಿ.
ಹ್ಮ್, ಕೊಡ್ತಾರ. ಹಾ ಹಾ.
ಹ್ಮ್ ಚಲೋ ಅನೇಪ.
ಮತ್ತೆ ಚಲೋ ರೀ. ಮತ್ತೆ ಹಂಗ ಮತ್ತೆ ಅವ್ರ ಹೊಟ್ಟಿನ ಜೀವನ ಕಡೆಗೆ ಹೋಗ್ಬಿಡೋದಲ್ರಿ.
ಓಕೆ ಓಕೆ. ಹೌದಾ?
ಅವ್ರ ಹೊಟ್ಟೆ ಜೀವನ ಅದೇ ಆಕಿಂದ ಇರ್ತಾರ ಅಂದಾಗ ಮತ್ತೆ ಆಕಿ ಆಕಿ ಕೊಟ್ಟದ್ದು ಅವ್ರು ತಿನ್ಕಂತ ಹೋಗ್ಬಿಡೋದು.
ಅಲ್ಲಪ್ಪ, ಈಗ ಹಸುಗಳನ್ನ ಸಾಕಿರಲ್ಲ, ಎಷ್ಟು ಈಗ ಕುರಿ ಸಾಕ್ತಾರ, ಇನ್ನು ಕೆಲವ್ರು ಎಮ್ಮೆ ಸಾಕ್ತಾರ, ಅದಕ್ಕ ಇದಕ್ಕ ಏನ್ ವ್ಯತ್ಯಾಸ ಏನ್ ಅನ್ಸುತ್ ನಿಮ್ಗ ಅಂತ?
ಹ್ಮ್ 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 ನಮ್ಗೆ ಇದು ಚಲೋ ಅನ್ಸಿ.
ಹೆಂಗ?
ಹೆಂಗ ಇಟ್ಟ ರೊಕ್ಕದ ಪೀಕ್ ಸಿಗ್ತ್ರಿ ಇದ್ರಾಗ. ಇದ್ರ ರೊಕ್ಕ ಸಿಗುತ್ತೆ ಅಂದ್ರ ಎಲ್ಲಿ ಹೊಲಕ್ಕ ಎಲ್ಲಿ ಹೊಲ ಫಲ ಏನು ಹಿಡ್ಕನಗಿಲ್ಲ ನಾವು.
ಹೆಂಗ ರೊಕ್ಕದ ಹೇಳ್ರಿ. ಹ್ಮ್ ಹ್ಮ್
ಇವಕ್ಕ ಅವಕ್ಕ ಎಣ್ಣೆ ಗುಳಿಗಿ ಎಣ್ಣೆ ಹೊಲ ಹಿಡಿಬೇಕು, ಒಟ್ಟು ತರಬೇಕು. ಅದು ದೊಡ್ಡ ಇದು ಈ ಊರೆಲ್ಲ ಇನ್ನೊಂದ್ ಊರಿಗೆ ಹೋಗ್ತೀವ್ರಿ.
ಇದು ಬಳ್ಳಾರಿ ತನಕ ಹೋಗಿರ?
ಬಳ್ಳಾರಿ ತನ ಹೋಗ್ತಾರ್ರಿ. ಬಳ್ಳಾರಿ ಮೊನ್ನೆ ಬಂದಾವ್ರಿ. ಇದು ಅಲ್ಲಿ ಹೊಲ ಹಿಂಗ ಇಲ್ಲದೇ ಅಲ್ಲಿ ಹಿಂಗ ಅಷ್ಟೇ ಹೋಗ.
ಅಲ್ಲಿ ಹೋದ್ರೆ ಹೆಂಗಿರ್ತೀರ? ಅಲ್ಲಿ ಹೋದ್ರೆ ಇಲ್ಲ ಇದ್ರಲ್ಲ ಹಿಂಗ. ಹ್ಮ್ ಹ್ಮ್ ಎಷ್ಟ್ ಜನ ಇರ್ತೀರಿ ಒಟ್ಟ?
ಅಲ್ಲಿ ದಂದಾಗ್ರಿ.
ಇವು ಅಷ್ಟು ಕಾಯ್ತಿರಲ್ಲ, ಒಂದ್ ಎರಡು ಕಾಯ್ಬೇಕಾದ್ರ ರಗಡಾಗಿ ಹೋಗಿರ್ತೈತೆ.
ಅವ್ರ ಮೂವರು ಇರ್ತಾರ ನೋಡ್ರಿ, ಮೂವರು ಇರ್ತಾರ ನೋಡ್ರಿ.
ಇನ್ನ 200 200 ಮೂವರು.
ಒಬ್ಬ ಹೆಣ್ಮಗಳ, ಇಬ್ರು ಗಂಡ ಮಕ್ಳು.
ಅವ್ರ ಇವನ್ ಆಯ್ತು ಕರ್ಕಂತಾರ ಅವನ.
ಹ್ಮ್ ಹ್ಮ್
ಬಾಳ ದೊಡ್ಡ ಸಾಹಸ ಕೆಲ್ಸ ಇದೆ.
ಏನ್ ಸರ್ ಹೋಗ.
ಹ್ಮ್. ದೇವಪ್ಪಣ್ಣ ಮಾತಾಡ್ಸಣ ನಿಮ್ ಮಗನ?
ಹಾ ಹಾ ಮಾತಾಡ.
ಹಾ, ಬರ್ರಿ ಹೋಗ್ಬರ್ರಿ ದೇವಪ್ಪಣ್ಣ ಅಂತಕ್ಕ ಬಾ. ಅದ ಎಲ್ಲಾರ ಹೋಗ್ಲಿ.
ಮೇಂಟೈನ್ ಮಾಡಕ್ ಆತ್ನ ಎಲ್ಲಿ ಹೋದ್ರ ಆತ್ನ ರೀ.
ಹಾ, ಅಬ್ಬಾ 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 ಅಬ್ಬಾ.
ಹ್ಮ್ ಎಲ್ಲಿ
ಅಷ್ಟು ಈಗ ಎಲ್ಲೆಲ್ಲೇ ಹೋಗಿರ್ತಾನಲ್ಲ, ಆ ಕಾಟಿಗೆ ಪಾಟಿಗೆ ಅಲ್ಲೆಲ್ಲ ಹೋಗ್ತಾರ ಅದ್ನ.
ಎಲ್ಲ ಹೋದ್ರ ಆತ್ನ ರೀ. ಆತ್ನ.
ಹ್ಮ್ ಹ್ಮ್. ನೀವು ಹೋಗಿರ್ತೀರ?
ನಾವಿಲ್ರಿ, ನಾವು ಇಲ್ಲಿ ಹೊಲ ಹೊಲ ವಿಷಯ ರೀ.
ನೀವಿಲ್ಲ, ಇಲ್ಲೇ ಇರ್ತೀರಿ ಹಿಂದ. ಹ್ಮ್ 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 ಹ್ಮ್. ಈಗ ಇರಾಕ್ ವ್ಯವಸ್ಥೆ ಏನಪ್ಪ ಇದು?
ಹಾ ಇರಾಕ್ ಇರಾಕ್.
ಈಗ ಎಲ್ಲಾರು ಹೋಗಿರ್ತಲ್ಲ ಹಿಂಗ.
ಹಾ ಹಿಂಗ ದೇವಪ್ಪ.
ಬರ್ರಿ, ನಮಸ್ಕಾರ ರೀ.
ನಮಸ್ಕಾರ ರೀ.
ಹಾ, ದೇವಪ್ಪಣ್ಣಾರ ಆರಾಮದಿರಿ?
ಹಾಂ, ಆರಾಮದ ರೀ.
ಇಂತಲ್ಲಿ ಇರೋದು?
ಹ್ಞೂ ರೀ.
ಹ್ಮ್ ಹ್ಮ್.
ಇಲ್ಲೇ ನಮ್ದು ಇಲ್ಲೇ ಮಾಟಲದಿನ್ನಿ ಸರ್.
ಯಾವ್ರು ನಿಮ್ದು? ಮಾಡ್ಲದಿನ್ಯಾರ.
ಹೌದು.
ಹ್ಮ್ ಹ್ಮ್. ಎಷ್ಟು ಅಲ್ಲ, ಎಷ್ಟು ಆಕಳ ಸಾಕಿರಲ್ಲ, ಇದನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತೀರಿ?
ಮೇಂಟೈನ್ ಮಾಡ್ತೀವಿ ಸರ್.
ಹ್ಮ್.
ಮೇಂಟೈನ್ ಮಾಡ್ತೀವಿ.
ಅದ ಹೆಂಗ್ ಮಾಡ್ತೀರಿ ಅಂತ?
ಹಂಗಲ್ಲ ಸರ್, ಹಂಗ ಇಬ್ಬರು ತಮ್ಮನಾರು ಅದಾರೆ.
ಹ್ಮ್ ಹ್ಮ್
ಒಬ್ಬ ತಮ್ಮ ಅದಾನ ರೀ, ನಾನು ರೀ, ಒಬ್ಬಾಕಿ ನಮ್ಮ ಹೆಣ್ಮಕ್ಳು ರೀ.
ಹ್ಮ್. ನಿಮ್ಮ ಹೆಣ್ಮಕ್ಳು ಸೇರಿ ಅಡಿಗೆ ಪಡಿಗೆ ಮಾಡಕ್ ಬೇಕಲ್ಲ.
ಮೂವರು. ಹಾಂ ರೀ. ಹಾಂ, ಅಡಿಗೆ ಮಾಡಕ್ಕೆ ಮಾಡ್ತೀವಿ
ಹೇಳಿ. ಹ್ಮ್, ಹೇಳಿ. ಹ್ಮ್
ಈಗ ಒಬ್ರು ಅಡಿಗೆ ಮಾಡಕ್ಕೆ ಬೇಕು ರೀ ಸರ್, ಇಬ್ಬರು ದಂಧಕ್ಕೆ ಬೇಕು ಸರ್.
ಹ್ಮ್ ಹ್ಮ್
ಬರೋದಕ್ಕೆ ನಾವು ಕಟ್ಕೊಂಡು ಬಂದು ಅಡಿಗೆ ಮಾಡ್ಕೊಂಡು ಊಟ ಮಾಡಿ ಮಕ್ಕಳನ್ನ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೇನು ಕೆಲಸ ಇಲ್ಲ ಊಟ. ಮತ್ತೆ ಏನಪ್ಪ, ಮುಂದಕ್ಕೆ ಎಲ್ಲಿಗೆ ದಾರಿಗೆ ಹೋಗ್ಬೇಕಂದ್ರೆ ಒಂದು ಗಂಟೆಲಿಂದ ಇವತ್ತು ಹೋದ ಅಂದ್ರೆ ಮೂವರು ನಾಲ್ಕು ಮಂದಿ ಬೇಕು ಹೋಗ್ಬೇಕು ದಾರಿಗೆ ಹೊಂಟಿವಿ ಅಂದ್ರೆ.
ಹ್ಮ್ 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 ಹ್ಮ್.
ಬೇಗ ಟೈಮ್ ತೆಗಿ ನೋಡ್ರಿ.
ಅಲ್ಲ, ಕುರಿ ಅವು ಅಟ್ಟಿ ಹಾಕಿರ್ತಾರ, ಅದ್ರಾಗ ಹೋಗಿಸಿ ಹೊಡ್ತಾರ.
ಹೌದು ಸರ್. ಹಾಂ.
ಮತ್ ಇಷ್ಟು ಆಕಳನ್ನ ಹೆಂಗ್ ಇದು ಮೇಂಟೈನ್ ಮಾಡ್ತಾರ?
ಈಗ ನೋಡ್ರಿ, ಮಳೆ ಬಂದ್ರೆ ಕಟ್ಬೇಕು ರೀ, ಚಳಿ ಬಂದ್ರೆ ಕಟ್ಬೇಕು. ಕುರಿ ಆದ್ರೆ ಹೆಂಗಾಗತ್ತೆ ರೀ, ಸೀದಾ ಹಟ್ಯಾಕ ಹೋಗ್ತಾರೆ ಸರ್.
ಹ್ಮ್ ಹ್ಮ್.
ಅವು ನಡೀತಾ ಇವ್ ನಡೀತಿದ್ರೆ ಮಳೆ ಬಂದ್ರೆ ಕಟ್ಟಬೇಕು ನಾವು.
ಕಟ್ಟಬೇಕನ?
ಕಟ್ಟಬೇಕು ಸರ್.
ಹೆಂಗ್ ಕಟ್ಟೋದ್ ವ್ಯವಸ್ಥೆ ಹೆಂಗಪ್ಪ ಇದು?
ಕಟ್ಟೋದು ಹೆಂಗ ಇಲ್ರಿ, ಹಗ್ಗ ಇರ್ತದೆ, ಹಗ್ಗ ಇರ್ತದೆ, ಹಗ್ಗ ತಗೊಂಡ್ ಕಟ್ಟಿ ಬಿಡೋದ್ರಿ.
ಇರ್ತತ್ ಬರ್ರಿ. ಹ್ಮ್ ಹ್ಮ್ ಹ್ಮ್. ಹಗ್ಗ ತಗೊಂಡ್ ಕಟ್ಟಿ ಬಿಡೋದು.
ಹಗ್ಗ ತಗೊಂಡ್ ಕಟ್ಟಿ ಬಿಡೋದ್ರಿ.
ಹ್ಮ್ ಹ್ಮ್. ಬಾರಿ ಬಿಡ ಬರ್ರಿ ಇದೆಲ್ಲ. ಒಟ್ಟ ಎಲ್ಲಿ ಹೋಗಲ್ಲ ಅನಪ ಇವು?
ಎಲ್ಲಿ ಹೋಗಲ್ರಿ ಅವ್ರು, ಎಲ್ಲಿ ಹೋಗಲ್ರಿ, ಹೋಗಿರ್ಕಲ್ರಿ.
ಹ್ಮ್. ಒಂದು ಕಳ್ಕೊಳ್ಳಲ್ಲ ಅಷ್ಟು ಅದಾವಲ್ಲ ಒಂದರ ಎಲ್ಲರ. ಈಗ ಇದೇನಿದು ನರಿ ಏನಿದೆ?
ಇಲ್ಲ ರೀ,
ಹ್ಮ್.
ನೀವು ಸಾಕಿರೋದು ಯಾವ್ದು ಇದು?
ಹೌದು, ಹಾಂ, ಲೋಕಲ್.
ಇಲ್ಲೇ ಲೋಕಲ್ ನಾಯಿ? ಅವು ಒಂದು ಕಳ್ಕೊಳ್ಳಲ್ಲ ಒಟ್ಟ, ಒಂದು ಬ್ಯಾರೆ ದಂದಾಗನು ಕೂಡಿಕೆನಾಗಲ್ಲ.
ಇಲ್ಲ ಸರ್, ಇಲ್ಲ ಕಳ್ಕೊಳಲ್ಲ. ಕೊಡಲ್ಲ ಸರ್.
ಬಾ ಬಾ ಬಾ, ಎಷ್ಟು ಇದು ಮ್ಯಾಜಿಕ್ ಅಪ್ಪ ಅಂತೀನಿ.
ಇಲ್ರಿ, ಈಗ ಯಾಕಂದ್ರೆ ಬದ್ಲರ್ದಂದ್ರೆ ಕೂಡ್ತಿ ಅಂದ್ರೆ
ಕೂಡ್ತೈತ್ರಿ, ಕೂಡಗಲ್ಲ ಅನ್ನೋದಿಲ್ಲ. ಮತ್ತ ನಾವು ಕೂನ ಹಿಡ್ದು ನೋಡ್ಕೊಂಡು ನಾವು ಹೊಡ್ಕೋಬೇಕು.
ಕರ್ಕೊಂಬರ್ ಹೊಡ್ಕೋಬೇಕ, ಒಂದು ಮಿಸ್ ಆಗಲ್ಲ.
ಹಾಂ, ಇಲ್ಲ.
ಮಿಸ್ ಹಾಕಲ್ಲ, ನೋಡ್ಕೋಬೇಕು ನಾವು.
ಅವ್ವ.
ಮತ್ತ ಈಗ ಅದನ್ನ ಮಾಡ್ತೀವಲ್ಲ ಬಾಳೆ, ಅದನ್ನ ಮಾಡ್ತೀವಲ್ಲ ಈಗ.
ಹ್ಮ್ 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 ಹ್ಮ್
ಮತ್ತ ಅದ ಬಾಳೆ ಮಾಡಿದ್ರೆ ಅದ ಇಂಥದ ಕರ ಇಲ್ಲ, ಇದ ಆಕಳದ ಇದು ಇಲ್ಲ.
ಹ್ಮ್.
ಈಗ ಈ ಆಕಳದ್ದು ಮೊಣಕ ಇಲ್ಲ, ಈ ಆಕಳದ್ದು ಇದಿಲ್ಲ, ಇದ್ರ ತಂಗಿಲ್ಲ, ಇದ್ರ ಅಕ್ಕಿಲ್ಲ, ಹಿಂಗ ಹಿಂಗ ಅಷ್ಟು ಲೆಕ್ಕ ಇರ್ತೈತ್ರಿ ಅದ.
ಅಲ್ಲಪ್ಪ, ಅಕ್ಕ ತಂಗಿ ಅನ್ನೋದೆಲ್ಲ ಇದನ್ನ.
ಎಲ್ಲ ಎಲ್ಲ ಇರ್ತೈತ್ರಿ. ಇದು ಆಕಳದ ಮಗಳು, ಇದು ಆಕಳದ, ಈ ಆಕಳದ್ ಇದು, ಈ ಆಕಳದ್ ಇದು, ಇದಂತ ಇದ್ರ ಮಗ ಇದು ಅಷ್ಟು ನೋಡ್ಕೊಳದ ಅದು.
ಹಾ ಹಾ, ಮರಿ ತಾ ಇದ್ರ ಮಗು ಇದು. ಹೆಂಗ್ ಕೂನ್ ಹಿಡಿತೀಯ?
ಇದೇ ಮತ್ತೆ ಕೂನ್ ಇಡ್ಬೇಕು. ಮತ್ತೆ ಅದ ಮಾಡ್ತೀವಿ ಏನು ನಾವು ಬಾಳೆ ಮಾಡೋದು ಅಂತ ಅದ ಬಾಳೆ ಮಾಡ್ತೀವಿ. ಏನು ಯಾವ್ದಾರ ಬಂದಿದ್ ಕೊಕ್ಕೇನ ಹೋಗಾಗಲ್ಲ, ಅದೇ ಬಾಳೆ ಮಾಡೋದು.
ಇಲ್ಲ, ಅಲ್ಲಿ ಓಸು ನೋಡಕ್ ಒಂದೇ ತರ ಅದಾವಲ್ಲ ಅವು. ಹೆಂಗ್
ಒಂದೇ ತರ ಇದ್ರೂನು ನೋಡ್ಬೋದು.
ಕೂನ್ ಹಿಡಿತೀರಿ ನೀವು? ಮತ್ತೆ ಅಕಸ್ಮಾತ್ ಕರೆದ್ರ ಒಬ್ಬರ.
2 ವರ್ಷ ಹೋಗ್ಲು, 3 ವರ್ಷ ಹೋಗ್ಲು, ಅವು ಕೂನ ಹಿಡ್ಬೋದು.
ಹಾ ಹಾ.
ಹೋರಿಕೆ ಮೇಲೆ ಕೂನ ಹಿಡಿಬಾರ್ದು ಇಂಥ ಆಕಳ ಅಂತ.
ಅವು ಹೆಸರಿಟ್ಟಿರ್ತೇನಪ್ಪ ಇವಕ್ಕ?
ಹಾ ಹಾ, ಹೆಸರು ಇರ್ತಾವ್ರಿ.
ಹಾಂ, ಹೆಸ್ರು ಇಟ್ರಿ.
ಹೆಸರಿಟ್ರಿ.
ಹೆಸ್ರು
ಹಾ, ಹೆಸರು ಇರ್ತಾವ.
ಇವು ಅಷ್ಟು ಅದಾವಲ್ಲ, 200ಕ್ಕೆ ಹೆಸರು ಅದಾವ.
ಹೆಸ್ರು ಅದಾವ್ರಿ.
ಹಾ, ಹೆಸರು ಅದಾವ.
ಎಣ್ಣ ಆ ಹೆಸರಿಟ್ಟು ಕರೆದ್ರ ಬರ್ತಾವ?
ಹಾ, ಬರ್ತಾವ
ಒಂದೊಂದು ಬರೋ ಬರ್ತಾರೆ ಸರ್.
ಹಾ ಹಾ, ಎಷ್ಟು ರೂಢಿ ಮಾಡಿರ್ತೀರಲ್ಲ.
ಹಾಂ, ಬರಲ್ಲ.
ಹಾ, ಬರಲ್ಲ. ಈ ಒಂದ್ ಎರಡು ಯಾವಾರ ನಮ್ಗ್ ತೋರಿಸ್ತೀರೇನ?
ಒಂದೊಂದು. ಮತ್ತ
ಹಾಂ, ತೋರಿಸ್ತೇವೆ ಬರ್ರಿ, ತೋರಿಸ್ತೇವೆ.
ಹಾ, ನಮ್ಮ ವೀಕ್ಷಕರನ್ನ ನೋಡ್ತಾರ.
ಹಾಂ
ಯಾಕಂದ್ರ ಎಷ್ಟು ಅಲ್ಲ ಮೂಕ್ ಪ್ರಾಣಿ ಅದ. ಈ ಮನುಷ್ಯಾಗ ಹೆಸರು ಹಿಡಿದು ಕರೆದ್ರ ಒಳ್ಳೆ ಜಲ್ದಿ ನೋಡಲ್ಲ ಅಂತದ್ರಾಗ.
ಈಗ ದನ ಬಿತ್ತಾಗ ಈಗ ಕರಿತೇನ್ರಿ, ಬಿತ್ತಾಗ ಹಿಂದ್ ಬರೋದ್ ನೋಡು, ಅವಾಗ ಗೊತ್ತಾಗ.
ಹ್ಮ್ ಹ್ಮ್. ಅಬ್ಬಾ ಒಳ್ಳೆ ಬರುತ್ತ ಬಾ ಅಂದ್ರ ಬರ್ತೈತಿ.
ಹಾಂ, ಹಾಂ, ಬರ್ತದೆ.
ಹೆಸರು ಏನೇನ್ ಇಟ್ಟಿರಪ್ಪ ಅವಕ್ಕ?
ಹೆಸರು ಏನು ನೋಡ್ರಿ, ಗಂಗಿ, ಚಲಿವಿ, ಹನುಮಂತಿ, ಗೌರಿ, ಇಂಥವೆಲ್ಲ ಹೆಸರು.
ಹ್ಮ್ ಹ್ಮ್ ಹ್ಮ್. ಅಬ್ಬಾ, ಗಂಗಿ, ಚಲುವಿ, ಬರೀ ಹೆಣ್ಮಕ್ಳ ಹೆಸರು ಇಟ್ಟೇನ?
ಹ್ಞೂ, ದೇವ್ರನ ಹೆಸರು ಇಟ್ಟಿರ್ತೀವಿ ರೀ, ಹಂಗೆ ಹಂಗೆ ಇಟ್ಟಿರ್ತೀವಿ.
ಹ್ಮ್ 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 ಹ್ಮ್. ನಿನಗೆ ಇಷ್ಟವಾದದ್ದು ಆಕಳ ಯಾವ್ದಪ್ಪ ಇದ್ರಾಗ?
ಏ ಫೋನ್ ಅಯ್ಯೋ,
ಏನು ರೀ?
ಇದ್ರಾಗ ನಿನ್ನ ಪ್ರೀತಿ ಆಕಳ ಯಾವ್ದು ಇದ್ರಾಗ?
ಫೋನ್ ಒಯ್,
ಪ್ರೀತಿ ಆಕಳ,
ಫೋನ
ಬಹಳ ನಿನಗ ಆಸೆ ಇರುತ್ತಲ್ಲ ಇದ್ರ ಮ್ಯಾಗ.
ಪ್ರೀತಿ ಆಕಳ ಅಂದ್ರೆ ಮೈ ತಿಕ್ಕಂತೈತಿ ನೋಡ್ರಿ.
ಅದೇ ಏನ್ ಹೆಸರು ಹಾಕಿದ?
ಅದು ಒಂದ್ರ ಅಲ್ಲಿ ಕೊಳಕಂಗಿಲ್ಲ. ಅದು ಸಂಕ್ರಿ ಐತಿ, ಸಂಕ್ರಿ ಅದು.
ಶಂಕ್ರಿ. ಶಂಕ್ರಿ ಅಂತ ಕರಿತೇನೆ.
ಹೌದ್ರಿ,
ಹಾ ಹಾ, ಯಾಕೆ ಶಂಕ್ರಿ ಅಂತ ಇಟ್ಟಿ?
ಹೆಸರು ಇಟ್ಟಿರು ಹಂಗೈತೆ.
ಅಟ್ಟ ಇಟ್ಟಿ ಅದ್ ಕರೆದ್ರ ಬರ್ತಾ?
ಆ ಕರ್ದು ಬರ್ತೀರಿ ಅಂದ್ರೆ ಈ ಟೈಮ್ನಾಗ ಬರಲ್ರಿ, ಚೇಂಜ್ ವಯಸ್ಸು ಟೈಮಿಗೆ ಬರ್ತ.
ಹ್ಮ್. ಯಾಕೆ ಸಂಜಿಕೆ ಬರ್ತದ, ಈಗ ಯಾಕೆ ಬರಲ್ಲ?
ಸ್ವಲ್ಪ ಮಾತಾಡ್ರಾಗ್ರಿ, ಇಲ್ಲಿ ಫೋನ್ ಕೊಡ್ರಿ.
ಈಗ ಯಾಕೆ ಬರಲ್ಲ ಅಂದ್ರೆ, ಈಗ
ಮಾತಾಡ್ತಾ ಇಲ್ಲ, ಒಂದ್ ನಿಮಿಷ.
ಯಾಕೆ ಬರಲ್ಲ ಅಂದ್ರೆ ಅವಾಗ ಕಟ್ಟಾಕಂತಂದು ಇದು ಮಾಡಿರ್ತೀವಿ.
ಹ್ಮ್
ಈಗ ಕಟ್ಟಕಲ್ರಿ, ಕಟ್ಟಕಂದ್ರೆ ದವಣಿ ಅಲ್ಲಿ ಇರ್ಲಕ್ಕ, ಅದು ಆ ಬದಿಗೆ ಇರ್ಲಕ್ಕ ಅಲ್ಲಿಂದ ತೊಡೆ ಬರ್ತದೆ ಕಟ್ಟಕ್ ಇಲ್ಲಿ.
ಹ್ಮ್ ಹ್ಮ್. ಹೆಂಗ್ ಕರಿತೀರ ಅವನ್ನ?
ಈಗ ನಾವ್ ಈಗ ಏನಿಲ್ಲ ಸಂಕ್ರಿ ಅಂತಂದ್ರೆ ಆ ರೀತಿ ಮಾಡಿ ಅಲ್ಲಿಂದ ತೊಡೆ ಬರ್ತದೆ.
ಹ್ಮ್. ಈಗ ನಮಗೋಸ್ಕರ ತೋರ್ಸ್ರಿ ಯಾವ್ದಾರ ಒಂದ್
ಈಗ ನೋಡಮ್ ಬರ್ರಿ, ನೋಡಮ್ ಬರ್ರಿ.
ನೋಡಮ್ಮ. ಹ್ಮ್, ಬರ್ರಿ ನೋಡೋಣಂತ. ತಡಿ.